ಅಲ್ಲಿ ಒಂದು ಪೇಜ್ ತಗೊಂಡು, ಬೂತ್ ಕಮಿಟಿನವರು ಕೂಡ ಪೇಜ್ ತಗೊಂಡು ಅಲ್ಲಿ ಎಷ್ಟು ಮನೆಗಳಿವೆ, ಯಾರು ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಫ್ರೆಂಡ್ಸ್ ಆಗ್ಬಿಡಿ. ಅಷ್ಟೇ, ನಾವು ಎಲ್ಲ ಕಡೆ ಹೋಗ್ಬೇಕು ಅಂತ ಏನಿಲ್ಲ. ನಾವು ದೊಡ್ಡ ಕಾರ್ಯಕ್ರಮ ನಡೆಸಿದಾಗ ಬನ್ನಿ, ಅದನ್ನ ಬಿಟ್ರೆ ಗ್ರೌಂಡ್ ಲೆವೆಲ್ ಮೇಲೆ ಕೆಲಸ ಏನಾಗುತ್ತೆ ಅಂತಂದ್ರೆ ಮೀಟ್ ಮಾಡಿ ಕಾಂಟ್ಯಾಕ್ಟ್ ಬೆಳೆಸಿ ಅವ್ರ ಫೋನ್ ತಗೊಳ್ಳಿ. ಏಕೆ ಅಂತಂದ್ರೆ ಎಲೆಕ್ಷನ್ ದಿವಸ ನಿಮ್ಗೆ ಗೊತ್ತಿರ್ಬೇಕು, ನಮ್ಮ ಯಾವ ಪೇಜ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ, ಯಾರ್ಯಾರು ಬಂದ್ರು ಬರ್ಲಿಲ್ಲ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಅವರು ತಗೋಬೇಕು. ಏನಮ್ಮ ಲಾಸ್ಟ್ ಟೈಮು ಹೇಳಿ ಎಲ್ಲ ಈಗ ಕ್ಯಾಂಡಿಡೇಟ್ ತುಂಬಾ ಅರ್ಜೆಂಟ್ ಇದೆ, ಯಾವ್ದು ಮಾತಾಡ್ತೀವಿ. ನಗರದ ಜನಪ್ರಿಯ ಶಾಸಕರಾದ ಆತ್ಮೀಯರಾದ ಶ್ರೀನಿವಾಸ್ ಅವರೇ, ಸಂಪತ್ ಅವರೇ,
ಒಳ್ಳೆ ಸಂದರ್ಭದಲ್ಲಿ ಮೂವತ್ತು ಐವತ್ತು ಸಂದರ್ಭದಲ್ಲಿ ಎಲೆಕ್ಷನ್ ಬಂದಿದೆ. ಎಲ್ಲ ಆಶೀರ್ವಾದ ಮಂಜುಗೌಡರ ಮೇಲೆ ಖಂಡಿತ ಇದ್ದೇ ಇರ್ತದೆ, ಎಲ್ಲ ದೇವರ ಆಶೀರ್ವಾದ ಇರ್ತದೆ, ಉಗಾದಿನೂ ಇದೆ. ಅದೇ ರೀತಿ ನಮ್ಮ ಎ ಸಿ ಶ್ರೀನಿವಾಸ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ವರ್ಷ ಒಳ್ಳೆ ಕೆಲಸಗಳಾಗಿದೆ. ಅದು ನೀರಿನ ಇದಿರ್ಬೋದು, ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಕೆಲಸ ಮಾಡಕ್ಕಾಗಲ್ಲ, ಎಲ್ಲ ಬಡ್ಜೆಟ್ ಆಗಿ ಮತ್ತು ಅದನ್ನ ಇದು ಮಾಡಿ ಬಹುಶಃ ಇನ್ನೊಂದು ಆರು ತಿಂಗಳಲ್ಲಿ ಒಳ್ಳೆ ಇನ್ನೂ ಡೆವಲಪ್ಮೆಂಟ್ ಕೆಲಸಗಳಾಗ್ತದೆ. ಮತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಗಳಿದ್ದಾರೆ, ಕಾರ್ಪೊರೇಟರ್ಗಳು, ಎಕ್ಸ್ ಕಾರ್ಪೊರೇಟರ್ಗಳು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ಸ್ ಮತ್ತು ನಮ್ಮ ಮುಂದೆ ಇರುವ ಲೀಡರ್ಗಳು ಶಕ್ತಿ ಇದೆ. ಹಿಂದೆ ಬಂದು ಬರೀ ಒಂದು ಭಾಗ ಇತ್ತು, ಈಗ ಎಲ್ಲಾ ಭಾಗ ಒಂದೇ ಕಡೆ ಸೇರಿದೀವಿ, ಎಲ್ಲಾ ಭಾಗ ಒಂದೇ ಕಡೆ ಸೇರಿದೀವಿ ಸೇರಿದೀವಿ. ಅದರಿಂದ ಖಂಡಿತ ಖಂಡಿತ ಒಳ್ಳೆ ರಿಸಲ್ಟ್ ಬರ್ತದೆ ಮತ್ತು ಗ್ಯಾರಂಟಿ ನಮ್ಮ ಬೆಂಗಳೂರಲ್ಲಿ ಮೂರು ಸೀಟು ಗೆಲ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಪಟ್ಟಿರೋ ಶ್ರಮ, ಐದು ಗ್ಯಾರಂಟಿಗಳು ಎಲ್ಲಾ ಕಡೆ ಹೋಗಿದೆ. ಮತ್ತು ಒಂದು ಗ್ಯಾರಂಟಿ ಚೇರ್ಮನ್ ಮಾಡಿದ್ದಾರೆ ಅಂತ ನಮ್ಮ ಶಾಸಕರು ಹೇಳಿದ್ರು. ಯಾರ್ಯಾರು ಬಿಟ್ಟಿದೆ ಅವ್ರನ್ನ ತಿರ್ಗಾ ಅವ್ರಿಗೆ ಮಾಡಕ್ಕೆ ಆ ಚೇರ್ಮನ್ ನ ಮಾಡಿರೋದು. ಅದರಿಂದ ಖಂಡಿತ ನಮ್ಮ ಸರ್ಕಾರ ಏನ್ ಹೇಳಿದಾರೋ ಅದನ್ನ ಮಾಡ್ತಾ ಇದ್ದಾರೆ. ಅದರಿಂದ ನಿಮ್ಮೆಲ್ಲ ಆಶೀರ್ವಾದ ಇದ್ರೆ ಯಾವ ತರ ನಮ್ಮ ಎ ಸಿ ಶ್ರೀನಿವಾಸ ಸಾಹೇಬರು ಗೆದ್ರು, ನಮ್ಮ ರಾಜೀವ್ ಗೌಡರು ಪ್ರೊಫೆಸರ್ ಅವರು ಆಮೇಲೆ ರಾಜೀವ್ ರಾಹುಲ್ ಗಾಂಧಿ ಅವ್ರಿಗೆ ಅಡ್ವೈಸ್ ಮಾಡಿದ್ದಾರೆ, ಲೆಟರ್ಗಳ ಮುಖಾಂತರ ಮಾಡಿದ್ದಾರೆ. ಅವ್ರು ಎಂ ಪಿ ಇದ್ದಾಗ ಎಂ ಪಿ ಇದ್ದಾಗ ಅವರ ಶ್ರಮ ಜಾಸ್ತಿ ಇದೆ. ಏನೇನಕ್ಕೆ ಏನೇನ್ ಮಾತಾಡ್ಬೇಕು, ಏನೇನ್ ಮಾಡ್ಬೇಕಂತ ಹೇಳಿ ಅವರು ಪಾರ್ಲಿಮೆಂಟ್ ಹೋಗಕ್ ಮುಂಚೆನೂ ಅವ್ರ ಹತ್ರ ಅಡ್ವೈಸ್ ತಗೊಂಡು ಹೋಗಿದ್ದಾರೆ ಅಂತ ಹೇಳಿ ಅಷ್ಟೊಂದು ರಾಹುಲ್ ಗಾಂಧಿ ಅವ್ರನ್ನ ಕರೆದು ಮಾತಾಡ್ತಾರೆ ಅಂದ್ರೆ ನಮ್ಮೆಲ್ಲರ ಒಂದು ಸೌಭಾಗ್ಯ ಅವ್ರು ಇಲ್ಲಿ ನಮ್ಗೆ ಕ್ಯಾಂಡಿಡೇಟ್ ಆಗಿ ಬಂದಿರೋದು. ಅದರಿಂದ ನಾವೆಲ್ಲ ಕಷ್ಟಪಟ್ಟು ಅವ್ರನ್ನ ಗೆಲ್ಸೋಣ. ಧನ್ಯವಾದಗಳು.
ಈ ವೇದಿಕೆ ಮೇಲೆ ಉಪಸ್ಥಿತಿರುವ ನಮ್ಮ ನಿಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಎ ಸಿ ಶ್ರೀನಿವಾಸ್ ಸಾಹೇಬ್ರೆ, ಅಭ್ಯರ್ಥಿ ಆಗಿರುವ ರಾಜೀವ್ ಗೌಡ್ರು ಸಾಹೇಬ್ರೆ, ಜಮೀರ್ ಶಾ ಅವರೇ, ನಮ್ಮ ಬ್ಲಾಕ್ ಪ್ರೆಸಿಡೆಂಟು ಜೋಶ್ವಾ ಫಯಾಜ್ ಅವರೇ, ತಾರಿಕ್ ಅಣ್ಣ ಅವರೇ, ಮುಜಾಹಿದ್ ಅವರೇ, ವಿಷ್ಣು, ಶಿವ, ಶ್ರೀಧರಣ್ಣ, ನಾಸಿರ್ ಭೈ, ಎಲ್ಲ ಮುಖಂಡ್ರೆ, ಇವತ್ತು ಮೊದಲೇದಾಗಿ ನಮ್ದು ಸಭೆ ಪುಲಕೇಶ್ ನಗರದ ಎರಡನೇ ಸಭೆ ಇದು.
जाकिर पकड़ लो।
ಆಕ್ಚುಲಿ ಒಂದು ಸಭೆ ಆಗಿತ್ತು, ಈ ಎರಡನೇದು ಆಫೀಸ್ ಓಪನಿಂಗ್ ಅಲ್ಲಿ ಸಭೆ ಮಾಡಿದ್ದೀವಿ. ಒಂದು ನಾವು ಹೇಳಕ್ ಇಷ್ಟಪಡ್ತೀವಿ, ನಾವು ಏನು ಸ್ಕೀಮ್ಗಳು ಒಂದ್ ವರ್ಷದಿಂದ ಜನಕ್ಕೆ ನಾವು ತಲುಪಿಸಿದೀವಿ, ಹದ್ ಹಂಡ್ರೆಡ್ ಪರ್ಸೆಂಟು ಆ ಜನ ನಮ್ಗೆ ಋಣ ತೀರಿಸ್ತಾರೆ. ಹೇಳೋಣ, ಇಪ್ಪತ್ತೈದು ಕೋಟಿ ತಿಂಗಳಿಗೆ ಹೋಗ್ತಾ ಇದೆ ಪುಲಕೇಶ್ ನಗರ ಕ್ಷೇತ್ರಕ್ಕೆ, ಅದು ಮುನ್ನೂರು ಕೋಟಿ ವರ್ಷಕ್ಕಾಗಿದೆ, almost three hundred crores every. ಅದು ಬಿಟ್ಟು ಜೆ ಎಲ್ ಆರ್ ಸ್ಕೀಮು, ನಮ್ಮ ವಾಟರ್ದು ಏನು ಸಮಸ್ಯೆ ಇತ್ತು ಪುಲಕೇಶ್ ನಗರ್ಗೆ, ನಮ್ಮ ಶಾಸಕರು ಅವರು ಮೂವತ್ತು ಕೋಟಿ ಹಣ ತಂದಿದ್ದಾರೆ, ಅದು ಒಂದು ಕೆಲಸ ಪ್ರಾರಂಭ ಆಗುತ್ತೆ. ಸೆಪರೇಟ್ ಲೈನು ಪುಲಕೇಶ್ ನಗರ್ ಬರುತ್ತೆ ಸರ್. ಅದು ಬಿಟ್ಟು ಒಂದು ಮುನ್ನೂರು ಕೋಟಿದು ಡೆವಲಪ್ಮೆಂಟು ಕೆಲಸನೂ ಬಂದಿದೆ. ವೈಟ್ ಟಾಪಿಂಗು ಆಗಲಿ, ಆಮೇಲೆ ಅಗಲೀಕರಣದ ಒಂದು ಬಹಳಷ್ಟು ಇಂಪಾರ್ಟೆಂಟ್ ನಮ್ದು ಇಶ್ಯೂ ಇದೆ, ಟ್ಯಾನರಿ ರೋಡ್ ವೈಡ್ನಿಂಗ್ದು, ಅದು ನಾವು ಪ್ರಾಮಿಸ್ ಮಾಡಿದೀವಿ ನೆಕ್ಸ್ಟ್ ವರ್ಷ ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಮೆಟ್ರೋ ಲೈನು ಪ್ರಾರಂಭ ಮಾಡ್ತೀವಿ. ಸೊ ಸುಮಾರು ಕೆಲಸಗಳಾಗಿದ್ದಾವೆ. ಆಮೇಲೆ ಇದು ಪುಲಕೇಶ್ ನಗರ್ ಒಂದು ಕಾಂಗ್ರೆಸ್ಸು ಭದ್ರಕೋಟೆ. ನಮ್ಮ ಆಗೋರು ಎಂ ಪಿ ನಮ್ ಚಾಲೆಂಜ್ ಮಾಡಿದ್ದಾರೆ, ಒಂದ್ ಲಕ್ಷ ದಾಟ್ಬೇಕಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ನಾವು ದಾಟ್ತೀವಿ. Will take take a lead of one lakh votes. It is not from our our side. ನೀವು ವರ್ಕರ್ಸ್ ಎಲ್ಲ ಪ್ರಾಮಿಸ್ ಮಾಡ್ತಾ ಇದ್ರಿ, ಅದು ಗ್ಯಾರಂಟಿಯಿಂದ ನಾವು ಅವ್ರ ಸಾಹೇಬ್ರು ಗ್ಯಾರಂಟಿ ಕೊಡ್ತಾ ಇದ್ವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಒಂದ್ ಲಕ್ಷ ದಾಟ್ತೀವಿ. ನಿಮ್ಗೇನು ಈ ಎಲೆಕ್ಷನ್ ಟೈಮಲ್ಲಿ ಸ್ವಲ್ಪ ಕಷ್ಟಗಳು ಆಗುತ್ತೆ.
मीडिया ले लेंगे ऐसा अच्छे।
Okay, it is not our corporation election, assembly election ತರ ಇಲ್ಲ, ಇದು ಎಂ ಪಿ ಎಲೆಕ್ಷನ್ಸು, ಇದು ನಮ್ಮ ಎಲೆಕ್ಷನ್.
जरा इधर आ जाओ, इधर
ಸೊ ಆದ್ರಿಂದ ಇದು ನಮ್ಮ ಸಂವಿಧಾನ ಬಚಾವ್ ಮಾಡೋದು ಎಲೆಕ್ಷನ್ನು, ಆಮೇಲೆ ನಮ್ದು ಅಸ್ತಿತ್ವ ಬಚಾವ್ ಮಾಡೋದು election.
जरा पीछे आ जाओ, जारी Question
So we have to take it as a challenge and we will take a lead of one more than one lakh vote. I will assure you, sir. Thank you. God bless.
ಇದೇ ತರ ಚುನಾವಣೆ ಬಂದಿತ್ತು. ಆ ಆವಾಗ ನಾವೊಂದು ಲೀಡರ್ನ ನಮ್ಮ ಪಕ್ಷ ಕೊಟ್ಟರು. ಬರೀ ಹದಿನೈದು ದಿವಸದಲ್ಲಿ, ಆ ಹದಿನೈದು ದಿವಸದಲ್ಲಿ ಕೊಟ್ಟಿರೋ ರಿಸಲ್ಟ್ ಎ ಸಿ ಶ್ರೀನಿವಾಸ್ ಅವ್ರು ನಮ್ಮ ಮುಂದೆ ಇದೆ.
क्या मैं मीडिया वाला मैं क्वेश्चन पूछने खड़ी हूँ उसको। आपको आना उधर आना।
ಅವ್ರು ಏನ್ ಕೆಲಸ, ಅವ್ರದ್ದು ಏನ್ ಸ್ಪೀಡ್ ಇದೆ, ನೀವೆಲ್ಲ ಕಣ್ಮುಂದೆ ನೋಡ್ತಾ ಇದ್ದೀರಾ. ಅದೇ ತರ ರಾಜೇಗೌಡರನ್ನ ಇವಾಗ ನಮ್ಮ ಪಕ್ಷ ಕೊಟ್ಟಿದ್ದಾರೆ. ಇದೇ ಹದಿನೈದು ದಿವಸ ಇಪ್ಪತ್ತು ದಿವಸ ಟೈಮ್ ಕೊಟ್ಟಿದ್ದಾರೆ.
अरुण अरुण सवाल पूछा तो कैमरा इधर भी कर दो थोड़ा।
ಮೂರ್ ದಿವಸ ಅದ್ರಲ್ಲಿ ಹೋಗ್ಬಿಡೋದು, ತಿರ್ಗಿ ಹದಿನೈದು ದಿವಸನೇ ಸಿಕ್ಕೋದು. ಅದೇ ಇದೇ ಕೂಗು ಪುಲಕೇಶಿ ನಗರ ಕೂಗು ಪಾರ್ಲಿಮೆಂಟ್ ವರ್ಗು ಹೋಗ್ಬೇಕಂದ್ರೆ ನೀವು ರಾಜೀವ್ ಗೌಡ್ರಿಗೆ ವೋಟ್ ಕೊಡ್ಬೇಕು.
हाँ, मालूम मैं नहीं बात कर रहा कि पचास हजार आदमी देखे वीडियो।
ಅವ್ರ ಮೇರೆ ಭಾಯ ಮೇರೆ ಭಾನಾಯ ಹಿ ಗೌರ್ ಸೆ ಬಾತ್ ಸುನ್ ಲಿಯಾ.
आज B J P C A N R C को कितना है, एक बिलाल मस्जिद के पास पंद्रह दिन एक महीना बैठे, उतने बार भी उन्होंने को सूरत दिखा कोई। बहुत सारी सोशल ऑर्गेनाइजेशन है, इसका क्लीनिंग का गार्बेज का काम रहना तो वो टाइम से डायरेक्ट मंजे भी फोन करके बात कर कोई, लाल बाग में कोई सब जगह कोई पॉइंट से बी बी एम पी कॉर्पोरेशन के बाजू उन्होंने को क्लीन करे। हाँ मास्क इसमें बाद में एन आर सी का मसला सी सी ए का ऐसा है, इन्हों डायरेक्ट पार्लियामेंट पुलकेशी नगर से हमारा बात करने का नुमाइंदा को तुम्हें जिताना है और वक्त कम है, इनके साथ हमें साथ देंगे इंशाअल्लाह। जो लीड देना हमारे लोगों के हाथ में है, काम करके बाद में बात करेंगे।
Okay, thank you.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ನಮಸ್ಕಾರ. ಕ್ಯಾಂಡಿಡೇಟು ಮತ್ತೆ ಶಾಸಕರು ಮತ್ತೆ ಎಲ್ಲ ಕಾರ್ಪೊರೇಟರ್ಸ್ಗಳು, ex block president, block president. ज्यादा क्या भी बात करने का नहीं है। एक लाख वोट देना, एक लाख वोट देना चाहिए। कांग्रेस को बचाना, कांग्रेस को अधिकार में ले लेकर आना तो करना चाहिए। हमारी सबका हमारी इज्जत और हमारी पहचान बचाना का तो हिंदुस्तान के अंदर कांग्रेस अधिकार में आना।
ಏಯ್ ಸುಮ್ಮನೆ ತಪ್ಪು, ನಾನು ವಿಡಿಯೋನೇ ಹಾಕೋಲ್ಲ ಅಂತ.
राहुल गांधी प्राइम मिनिस्टर बनती या पार्टी से किसे प्राइम मिनिस्टर बनाती, मगर इनको एमपी बना को एसी श्रीनिवास साहब की लीडरशिप में एक लाख वोट से ज्यादा सब मिलकर करेंगे अगर को उम्मीद करते हुए बहुत बहुत शुक्रिया।
Said that the can- Congress has imposed a new face on the constituency and we are forced to vote for the person. Now, what they are convincing us, why should I vote for the candidate? Because the candidate is educated. That doesn't mean the opposite candidate from B J P is uneducated. What is the narrative?
So what you need to do is look at the track record of both the candidates.
Yes.
I am not new to the constituency. I am not new to parliament. I have been in the Rajya Sabha for a six-year term. Uh, my opponent has been in parliament for ten years, has been a minister for five years before that. Why has she been chased away from her constituency? That should give you a clear signal that she is a non-performer on the ground. Okay. So if you want a non-performer, feel free to vote for her. If you want someone who has delivered in parliament, who has fought for Karnataka's interests, who has worked on the ground in Pulakeshinagar, that's why I'm saying I'm not new here.
Okay.
I have cleaned up with Zakir Bhai a very bad black spot in Mosque Road. I have worked with Sridhar and cleared, cleaned up a very bad black spot on Borebank Road. I'm telling you, just examples, okay? So we've looked at uh, the slaughterhouse and worked on how to fix the S T P. We are on the ground. I have the capacity to address local issues, which we will do with the M L A and with our corpor- corporators when they come.
But I also have the capacity to focus on national issues. I have stood up and opposed the C A A N R C process. I have come to Bilal Bagh and I've given speeches and joined everyone who was protesting against it. So basically, if you look for someone who has the knowledge, the capacity, the commitment, the passion, the track record of service to our constitutional values, to the people who elect us, that person is me. And I hope you will exercise sound judgment and give me a chance. I, uh, my late uncle, M V Krishnappa, was M P from here twice before Jafar Sharif. Okay, he's the one who founded the dairy, dairy movement. All right. He's, so he's the one who brought B M L to Karnataka. So we have a long track record from the freedom movement of uh, public service.
Okay
So that is what is running in my, uh, in my veins.
sir, ಹೋದ ವರ್ಷ ಇದೇ ಮೇ ತಿಂಗಳಲ್ಲಿ ಎಸ್ ಎ ಶ್ರೀನಿವಾಸ ಚುನಾವಣೆ ಬಂದಾಗ ಅವರೊಂದು ಮ್ಯಾನಿಫೆಸ್ಟೋ ಜನ ಕೊಟ್ಟಿದ್ರು.
ಹೇಳಿ.
ಈಗ ಎಂಟು ತಿಂಗಳು ಕಳೆದಿದೆ, ಮುನ್ನೂರು ಕೋಟಿ ಕ್ಷೇತ್ರಕ್ಕೆ ತಂದಿದ್ದಾರೆ, ಕೆಲಸ ನಡೀತಾ ಇದೆ. ಜೊತೆಲಿ ಸಂಪತ್ ಸರ್ಕುದೆ ಜಾಕಿರ್ ಎಲ್ಲಾ ಟೀಮ್ ನಲ್ಲಿದೆ. ಈ ಒಂದು ಟೀಮ್ ಮಾಡಿರೋ ಸಕ್ಸಸ್ ನಿಮ್ಗೆ ಈ ಮತಗಳಿಗೆ ಶ್ರೀರಕ್ಷೆನಾ? ಯಾಕಂದ್ರೆ ತಾವಿಲ್ಲ ಹೊಸಬ್ರು.
ಖಂಡಿತ. ಏಕೆಂತಂದ್ರೆ ನಮ್ಮ ನಮ್ಗೆ ವೋಟ್ಸ್ ಬರಬೇಕು, ನಮ್ಮ ವೋಟ್ಸ್ ಬರ್ ನಮ್ಗೆ ವೋಟ್ಸ್ ಬರಬೇಕು ಅಂತಂದ್ರೆ ಅದು ನಮ್ಮ ಆರ್ಗನೈಸೇಷನಲ್ ಎಫರ್ಟ್. ಇಲ್ಲಿ ಶ್ರೀನಿವಾಸ್ ಅವ್ರ ನೇತೃತ್ವದಲ್ಲಿ ಇಡೀ ಸಂಘಟನೆ ಒಟ್ಟಿಗಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದಾರೆ. ಜನರ ಒಲವು ತಗೊಳ್ತಾ ಇದ್ದಾರೆ. ಜನರಿಗೆ ಹತ್ತು ತಿಂಗಳಲ್ಲೇ ಏನೇನ್ ಮಾಡ್ಬೋದು, ಸಾಧಿಸ್ಬೋದು ಅಂತ ತೋರಿಸಿದ್ದಾರೆ. ಅದರ ಮೇಲೆ ನಮ್ಮ ಸಿದ್ದರಾಮಯ್ಯನವರು, ಶಿವಕುಮಾರ್ ನೇತೃತ್ವದ ಸರ್ಕಾರ ಏನ್ ಮಾಡಿದೆ, ಐದು ಗ್ಯಾರಂಟಿ ಅನುಷ್ಠಾನ ತಂದಿದೆ. ಅದ್ರ ಮೂಲಕ ಇಪ್ಪತ್ತೈದು ಕೋಟಿ ತಿಂಗಳಿಗೆ ಬರೀ ಪುಲಕೇಶಿ ನಗರ್ ಜನರಿಗೆ, ನಾಗರಿಕರಿಗೆ ಸಿಗ್ತಾ ಇದೆ. ಮನ್ ಮನೆಗೆ ಹೋಗ್ತಾ ಇರೋ ಒಂದು ನಮ್ಮ ಬೆನಿಫಿಟ್. ಇವೆಲ್ಲ ನೋಡಿದ್ರೆ ಜನ ನಮ್ಗೆ ಆಶೀರ್ವಾದ ಕೊಡದೆ ಇನ್ನೇನ್ ಮಾಡ್ತಾರೆ ಅಂತ ನೀವೇ ಯೋಚನೆ ಮಾಡಿ.
ಎಂಟು ಬರೋ ಈ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ತಮಗೆ ಮತ ಕೊಡೋ ಕ್ಷೇತ್ರ ಯಾವುದು?
ಪುಲಕೇಶಿ ನಗರ
ಪುಲಕೇಶಿ ನಗರ. ಹಾಗಾದ್ರೆ ತಾವು ಏಳು ಏಳು ಕಡೆ ಪರ್ಫಾರ್ಮ್ ಆ ಪ್ರೆಷರ್ ನಾನು ಎಸ್ ಎ ಶ್ರೀನಿವಾಸ್ ಮೇಲೆ ಹಾಕ್ದಂಗೆ ಆಗ್ತಾ ಇದೆ. ಅಲ್ಲಿ ಯಾಕೆ ಪರ್ಫಾರ್ಮೆನ್ಸ್ ಇಲ್ಲ ಸರ್?
ಇಲ್ಲ, ಇಲ್ಲ ಇಲ್ಲ
ಕಾಂಗ್ರೆಸ್ ಐದ್ ಗ್ಯಾರಂಟಿ ಏಳು ಎಲ್ಲೂ ಕೊಡ್ತಾ ಇದ್ದೀರಾ, ಇಲ್ಲೂ ಕೊಡ್ತಾ ಇದ್ದೀರಾ, ಯಾಕೆ ಎ ಸಿ ಶ್ರೀನಿವಾಸ್ ಮೇಲೆ ಅಷ್ಟು ಭಾರ? ಅಲ್ಲಿ ಏಳು ಕಡೆ ಯಾಕಿಲ್ಲ?
ಇಲ್ಲಿ ಇಲ್ಲಿ ಬಿಜೆಪಿ ಸ್ಟ್ರಾಂಗ್ ಆಗಿದೆ, ಬಿಜೆಪಿ ಸ್ಟ್ರಾಂಗ್ ಆಗಿದೆ ಪುಲಕೇಶಿ ನಗರದಲ್ಲಿ ಇಲ್ಲ. ಬೇರೆ ಬೇರೆ ಕಡೆ ಬಿಜೆಪಿ ಸ್ಟ್ರಾಂಗ್ ಇದೆ. ಅದಕ್ಕೋಸ್ಕರ ನಮ್ಗೆ ಅಲ್ಲಿ ಪೈಪೋಟಿ ಇನ್ನೂ ಜೋರಾಗಿದೆ. ಅದಕ್ಕೋಸ್ಕರ ನಮ್ಗೆ ಅಷ್ಟು ಹೆಚ್ಚು ಲೀಡ್ ಅಲ್ಲಿ ಸಿಗೋದಿಲ್ಲ. ಲೀಡ್ ಸಿಗತ್ತೆ, ಪ್ರತಿ ಒಂದು ಕ್ಷೇತ್ರದಲ್ಲೂ ಲೀಡ್ ಸಿಗತ್ತೆ. ಅತಿ ಹೆಚ್ಚು ಲೀಡ್ ಸಿಗೋದು ಇಲ್ಲಿ. ಅದಕ್ಕೋಸ್ಕರ ನನಗೆ ಅಡ್ವಾನ್ಸ್ thank you ಅಂತ ಹೇಳಕ್ಕೆ ಜನರಿಗೆ ನಾನು ಬಯಸ್ತೀನಿ.
इस कॉन्स्टिट्यूएंसी में रहने वाले हर गरीब माँ, बहन, बच्ची जो बेरोजगार हैं, परेशान हैं, बीमार हैं, अगर आप जीत के आते हैं तो अगले पांच साल में ऐसा क्या करेंगे जिसके भरोसे पर मैं आपको वोट करने के लिए डिसाइड कर सकता हूं?
हमारा कांग्रेस मैनिफेस्टो कल रिलीज हुआ दिल्ली में। उधर क्या बोलता है, महिलाओं के लिए, हाँ, महिलाओं के लिए हम कर्नाटक में एक वर्ष एक एक साल के लिए ट्वेंटी फोर थाउजेंड दे रहे हैं। उधर हम ये गृहलक्ष्मी प्रोग्राम है, उधर प्रोग्राम का नाम महालक्ष्मी है। हर महिला को एक घर में हर महिला को वन लाख मिलेगा सेंट्रल गवर्नमेंट से, सेंट्रल गवर्नमेंट से। ओके, सो महिलाओं को के बारे में वो दे रहे हैं। युवकों के बारे में उसका बेरोजगारी को देखकर हम बहुत आ, काम करने के लिए तैयार है, क्योंकि युवक है हमारा भविष्य, युवक ही है ना। इसलिए हम एक right to apprenticeship, MNREGA right to employment है ना, ये तो राइट टू इंटर्नशिप अप्रेंटिसशिप एक चालू कर रहे हैं। इसमें सरकार कुछ पैसा देंगे और फैक्ट्री कंपनियों वो भी थोड़ा सा हाफ प्राइस सैलरी में मिलेगा यूथ को। यूथ को पहला वर्क एक्सपीरियंस मिलेगा। अगर युवक को वर्क एक्सपीरियंस मिलेगा, उसका कॉन्फिडेंस बढ़ेगा, उसका कैपेबिलिटी प्रोफेशनलिज्म बढ़ेगा और आगे उसका अच्छा भविष्य मिलेगा। सो ये सब हम सोचकर कर रहे हैं, करके दिखाएंगे। पांच साल नहीं चाहिए भाई, एक साल में ही दिखाएंगे।
Thank you, sir. Thank